ದಸ ಈಗ ಯಾವ್ದಾದ್ರು ದೇವ್ ಹಿಡ್ಕೊಂಡ್ರೆ ನಿಂಗೆ ಎಂತ ಮಾಡ್ತೆ ಹೇಳ? ಕಂಜೆಸ್ಟೆಡ್ ಜಾಗ, ಹ್ಮ್ ಟ್ರೈ ಮಾಡುವ ಅಂತ ಅನಿಸ್ತಾ ಇದೆ ನೋಡಿ. ಹ್ಮ್ ನೋಡಿ ಅಲ್ಲಿ ಒಳಗಿಂದ ಜಲ ಬರ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯ ಭಟ್ಕಳದ ಮುಟ್ಟಳ್ಳಿಯಲ್ಲಿದ್ದೇನೆ. ಇಲ್ಲಿ ಆ, ಒಂದು ಸಂಬಂಧಿಕರ ಮನೆ ಬಂದಿದ್ದೆ. ಸೊ ವಾತಾವರಣ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ಅದರಲ್ಲೂ ನಿಮಗೆ ತಕ್ಷಣಕ್ಕೆ ನೋಡಿದ್ರೆ ಮಡಿಕೇರಿ ನೋಡ್ದಂಗೆ ಆಗುತ್ತೆ. ಆ ಸಲುವಾಗಿ ಈ ಪರಿಸರವನ್ನು ತೋರಿಸೋಣ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲೊಂದು ದೇವಸ್ಥಾನ ಇದೆ ನೋಡಿ, ಜೂಮ್ ಮಾಡಿ ತೋರಿಸ್ತೀನಿ. ಒಂಥರ ಸ್ಪೆಷಲ್ ಆಗಿದೆ ನೋಡಿ. ಆ ಗೋಡೆ ಕಾಣಿಸ್ತಾ ಇದೆ, ತುಂಬ ಹಳೇದಂತ ಕಾಣಿಸುತ್ತೆ ನೋಡಿ. Like ಇಲ್ಲಿ ಒಂದೆರಡು ಮೂರು ಈ ಥರ ಕೆರೆ ಇದೆ. ಇಲ್ಲೇ ಕೆಳಗಡೆ ಒಂದು ಕೆರೆ ಇದೆ ನೋಡಿ. ಇದು ಕೆರೆ, ಕೆಳಗಡೆ ಒಂದು ಕೆರೆ ಇದೆ. ಜೊತೆಗೆ ನೋಡಿ ಎಲ್ಲೊಂದು ಒಲೆ ಕಾಣ್ತಾ ಇದ್ರಿ ನೋಡಿ ನೀವು, ಅಲ್ಲೊಂದು ಒಲೆ ಇದೆ. ನಮಗಂತೂ ಗುಡ್ಡ ಬೆಟ್ಟ ಇದೆಲ್ಲ ಅಂದ್ರೆ ತುಂಬಾ ಇಷ್ಟ. ಆ ಸಲುವಾಗಿ ಇಂಥದ್ದೆಲ್ಲ ವಾತಾವರಣ ಸಿಕ್ಕಿದ್ರೆ ಬಿಡೋ ಮಾತೇ ಇಲ್ಲ. ದಸ್ ತಿರುಗೊಂಚೂರು, ವೆರಿ ನೈಸ್. ನೋಡಿ ಒಂದು ಆಫ್ ರೋಡ್ ಇದೆ. Like ಇಂಥ ಜಾಗದಲ್ಲಿ ಆ, ಈ ಬೈಕ್ಗಳನ್ನೆಲ್ಲ ತಗೊಬಂದ್ರೆ ಮಸ್ತ್ ಮಜವಾಗಿರುತ್ತೆ. ಒಂದ್ ಕಡೆ ಹಕ್ಕಿ ಚಿಲಿಪಿಲಿ ಇದೆ ನೋಡಿ. ಬಟ್ ಇಲ್ಲಿ ಮೇನ್ ಅಂತಂದ್ರೆ Like ಕುರ್ಕ ಅಂತ ಒಂದು ಪ್ರಾಣಿ ಬರುತ್ತೆ. ಆ, ಸಾಧಾರಣ ಅದು ಈ ಚಿರತೆ ಇದೆಯಲ್ಲ, ಈ ಚಿರತೆಗೆ ಸಿಮಿಲರ್ ಆಗಿರುತ್ತೆ. ಆ ಪ್ರಾಣಿಗಳಲ್ಲಿ ತುಂಬ ಜಾಸ್ತಿ ಇದೆ ಅಂತೆ. ಆಗಾಗ ಮನೆಗೆ ಬಂದು ಆ, ನಾಯಿಗಳ ಮೇಲೆ ಅಟ್ಯಾಕ್ ಮಾಡುತ್ತಂತೆ. ಅಟ್ಯಾಕ್ ಮಾಡ್ಕೊಂಡು ಹಿಡ್ಕೊಂಡು ಹೋಗುತ್ತಂತೆ. ಸೊ ಅಂಥ ಪ್ರಾಣಿಗಳು ಜಾಸ್ತಿ ಇದೆ. ಜೊತೆಗೆ ನಿಮಗೆ ಇನ್ನೂ ಒಂದಂತ ಹೇಳಿದ್ರೆ, ಈ ಜಾಗದಲ್ಲಿ ಲಾಸ್ಟ್ ಒಂದ್ಸಲ ಈ ಜಾಗ ಅಲ್ಲ, ಬಟ್ ಮುಟ್ಟಳ್ಳಿ ಭಾಗದಲ್ಲಿ ಒಂದು ಪ್ಯಾಂಥರ್ ಅಂದರೆ ಕರಿ ಚಿರತೆ ಪ್ರತ್ಯಕ್ಷ ಆಗಿತ್ತು. ಒಟ್ಟು ಎರಡು ಚಿರತೆ. ಆ ವಿಡಿಯೋ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಇವನು ನನ್ನ ಅತ್ತೆ ಮಗ ದಾಸ ಅಂತ, ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ತೀರಿ ನೀವು. Like ಮುಂಚೆಯಿಂದಲೂ ಚಿಕ್ಕವರಿದ್ದಾಗಿಂದಲೂ ನಾವು ಹಿಂಗೆ ಆ, ಕಾಡು ಮೇಡು ಇದೆಲ್ಲ ಸುತ್ತೋದು ಜಾಸ್ತಿ, ಅದರಲ್ಲಿ ಆಸಕ್ತಿ ಜಾಸ್ತಿ. ನಾವಿಬ್ರು ಸೇರಿದಾಗ ಯಾವತ್ತೂ ಅವ್ರ ಮನೆ ಹತ್ರನೂ ಸುಮಾರಷ್ಟು ಕಾಡಿದೆ, ಅಲ್ಲೋದ್ರೂ ಹಾಗೆ ಮಾಡ್ತೀವಿ, ಸೀದಾ ಕಾಡಿಗೆ ಹೋಗೋದು ಇಂಥದ್ದೆಲ್ಲ ಮಾಡ್ತೀವಿ. ಬಟ್ ಈಗೂ ನೋಡಿ ನಮ್ಮ ಆಸಕ್ತಿಗಳು ಮಾತ್ರ ಬದಲಾಗ್ಲೇ ಇಲ್ಲ ಇವತ್ತಿನವರೆಗೂ. ಎಲ್ಲಿ ಜಲಮೂಲ ಇದೆ, ಎಲ್ಲಿ ಕೆರೆ ಇದೆ, ಅದರಲ್ಲೆಲ್ಲ ಈಜಾಡೋದು ಇದೆಲ್ಲ ಚಿಕ್ಕವರಿದ್ದಾಗ ಮಾಡ್ತಾ ಇದ್ವಿ. ಬಟ್ ಇವಾಗಲೂ ಎಲ್ಲರೂ ಈಜಬೇಕು ಅಂತ ಅನ್ಸುತ್ತೆ. ಅಲ್ಲಿ ಜಲದ ಕೊರತೆ ಇದೆ, ಕಂಜೆಸ್ಟೆಡ್ ಜಾಗ. ಹ್ಮ್ ಟ್ರೈ ಮಾಡುವ ಅಂತ ಅನಿಸ್ತಾ ಇದೆ ನೋಡಿ. ಹ್ಮ್ ನೋಡಿ ಅಲ್ಲಿ ಒಳಗಿಂದ ಜಲ ಬರ್ತಾ ಇದೆ, ಸಖತ್ತಾಗಿದೆ ಮಾತ್ರ ನೋಡಿ.
ಒಂಥರ ಗುಹೆ ಥರ ಇದೆ, ಅಲ್ಲಿಂದ ಜಲ ಬರ್ತಾ ಇದೆ. ಅದು ಹಿಂಗೆ ಬರುತ್ತೆ, ಬಂದು ಮೇಲ್ಗಡೆಯಿಂದ ತೋರಿಸಿದ್ನಲ್ಲ ಅದೇ ಕೆರೆ ಇದು. ಎಷ್ಟು ಲೈಕ್ ಫಿಲ್ಟ್ರೇಷನ್ ಅಕ್ವೇರಿಯಂ ನೋಡ್ದಂಗೆ ಆಗುತ್ತೆ, ಅಷ್ಟು ಸ್ಫಟಿಕ ಥರ ಇದೆ ನೀರು ನೋಡಿ. ಎಷ್ಟು ಖುಷಿ ಆಗುತ್ತೆ ನೋಡೋಕ್ಕೆ, ಸಖತ್ತಾಗಿದೆ ನೋಡಿ. ಅಂದರೆ ಇದು ಲೈಕ್ ಮುಂಚೆಯಿಂದನೂ ಇಲ್ಲಿ ಜಲದ ಕೊರತೆ ಇತ್ತು ಅನ್ಸುತ್ತೆ. ಅದಾದಮೇಲೆ ಹಿಂದಿನವರು ಒಂಚೂರು ಕಲ್ಲು ಗಿಲ್ಲೆಲ್ಲ ಕಟ್ಟೋ ಕೆಲಸ ಮಾಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕಲ್ಲು ಕ್ವಾರಿ ಅಂಥದ್ದೆಲ್ಲ ಸಾಂಪ್ರದಾಯಿಕವಾಗಿಯೂ ಕಲ್ಲು ಕ್ವಾರಿಗಳಿತ್ತು ಮುಂಚೆಯಿಂದ. ಅಂಥ ಪ್ರದೇಶ ಲ್ಯಾಟ್ರೇಟ್ ಕಲ್ಲು ಅಂತಾರಲ್ಲ, ಅದರ ಹೇರಳವಾಗಿ ಅದು ಸಿಗುತ್ತೆ ಇಲ್ಲಿ ಇಂಥ ಜಾಗದಲ್ಲಿ. ಇಲ್ಲಿಂದ ಆಚೆಗೆಲ್ಲ ತೋಟ ಇದೆ, ಆಚೆಗೆ ಲೈಕ್ ಸುಮಾರಷ್ಟು ಮನೆ ಇದೆ. ಆ ತೋಟಕ್ಕೆಲ್ಲ ಹೆಚ್ಚಾಗಿ ನೀರು ಸಪ್ಲೈ ಆಗೋದೆಲ್ಲ ಇಲ್ಲಿಂದ. ಇಲ್ಲಿ ಬಾವಿ ಅಂತ ತುಂಬ ಕಮ್ಮಿ ಅಂತೆ. ಬಾವಿ ಬದಲಾಗಿ ಈ ಪ್ರಾಕೃತಿಕವಾಗಿ ಏನು ಸಿಗುತ್ತೆ ಅಂತ ಸ್ವಾಭಾವಿಕ ನೀರಿಂದನೇ ತೋಟಗಾರಿಕೆ ಎಲ್ಲ ಮಾಡ್ತಾ ಇರೋದು ಇಲ್ಲಿ. ಅಡಿಕೆ ಬೆಳೆಗಾರ ಜಾಸ್ತಿ ಹಂಗಂತ. ಒಟ್ಟಿನಲ್ಲಿ ಏನೇ ಹೇಳಿ ನೀವು ಕಾಡು ತಿರುಗುವಂಥ ಮಜಾ ಎಲ್ಲೂ ಸಿಗಲ್ಲ. ಪ್ರಕೃತಿ ಮಡ್ಲಲ್ಲೇ ಒಂಥರ ಸುಖ ಇರೋದು. ಎಷ್ಟೇ ನೀವು ಆ, ಪಟ್ಟಣ ಅದು ಇದು ಏನೇ ಹೇಳಿ ನೀವು, ಬಟ್ ಇಲ್ಲಿ ಖುಷಿ ಇಲ್ಲೇ ಸಿಗೋದು. ನಾನಂತೂ ಯಾವತ್ತೂ ಈ ಚಾನ್ಸ್ ಇದೆಯಲ್ಲ, ಈ ಕಾಡು ಸುತ್ತೋ ಚಾನ್ಸ್ ಅಂತೂ ಯಾವತ್ತೂ ಬಿಡಲ್ಲ. ನನ್ನ ಸಾಕಷ್ಟು ವಿಡಿಯೋ ನಾನು ಆ್ಯಕ್ಚುಲಾಗಿ ಈ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡಿದ್ದೇ, ವ್ಲಾಗ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ ಕಾಡಿಂದ. ಸ್ಟಾರ್ಟಿಂಗ್ ವಿಡಿಯೋ ಲೈಕ್ ನಮ್ಮೂರಲ್ಲಿ ಒಂದು ಕಾಡು ಪ್ರದೇಶ ಇದೆ, ಅಲ್ಲಿಂದ ಪ್ರಾರಂಭ ಮಾಡಿದೆ. ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಅದು ಈ ಕೋವಿಡ್ ಬಂದಂಥ ಸಂದರ್ಭ ಆಗಿತ್ತು. ಅದರಲ್ಲಿ ನನ್ನ ಸ್ನೇಹಿತ ಇವ್ರಿಗೂ ಕೆಲಸ ಇರಲ್ಲ ಮತ್ತು ನನಗೂ ನಾನು ಬೆಂಗಳೂರಿಂದ ಬಂದ ಸಂದರ್ಭ ಆಗಿತ್ತು ಅದು. ಇನ್ನೇನು ಬಿಸ್ನೆಸ್ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಾಗ ಇಂಡಿಯಾದಲ್ಲಿ ಕೋವಿಡ್ ಸ್ಟಾರ್ಟ್ ಆಯಿತು ಮತ್ತು ಲಾಕ್ಡೌನ್ ಕೂಡ ಸ್ಟಾರ್ಟ್ ಆಯಿತು. ಸೊ ಆ ಕಾರಣಕ್ಕಾಗಿ ನಾವು ಬರೀ ಕಾಡಲ್ಲಿ ಸುತ್ಕೊಂಡು ವಿಡಿಯೋ ಮಾಡಿದ್ವಿ. ಅಂದರೆ ಕಾಡು ಬಿಟ್ಟು ಹೊರಗಡೆ ಹೋಗೋಣ ಅಂತ ಹೇಳಿದ್ರೆ ಲೈಕ್ ಪೊಲೀಸರ ಕಾಟ ಎಲ್ಲ ಕಡೆನೂ ಅದೊಂಥರ, ಅದು ಹೇಳೋದಲ್ಲ, ಆ ಪರಿಯಾಗಿ ಪೊಲೀಸರು ತುಂಬ ಕೆಟ್ಟದಾಗಿ ವರ್ತಿಸ್ತಾ ಇದ್ರು ಆ ಸಂದರ್ಭದಲ್ಲಿ. ಅದು ಅವ್ರಿಗೂ ಒಂದು ಇನ್ಸ್ಟ್ರಕ್ಷನ್ ಇತ್ತು, ಅವ್ರ ಉದ್ದೇಶನೂ ಈ ಕೋವಿಡ್ಡು ಹರಡಬಾರ್ದು ಅನ್ನುವಂಥ ಉದ್ದೇಶ ಆಗಿತ್ತು. ಆದರೆ ಅದನ್ನು ತಡ್ಕೊಳಕ್ಕಾಗ್ತಾ ಇರಲ್ಲ. ಒಂದ್ಸಲ ನನಗೂ ಒಂದು ಅನುಭವ ಆಯಿತು. ಸರ್ಕಲ್ ಬಂದೆ, ಬಂದ ತಕ್ಷಣ ಪೊಲೀಸರೆಲ್ಲ ಗಾಡಿ ನಿಲ್ಸ್ಕೊಂಡು ಗಾಡಿ ಕೀ ತಗೋತಾ ಇದ್ದಾರೆ. ಅಲ್ಲಿ ಒಬ್ಬ ಪ್ರಭಾವಿ ಪಿ ಎಸ್ ಐ ಅವರು ನನ್ನ ಗಾಡಿನೂ ಸಡನ್ನಾಗಿ ನನ್ನ ಗಾಡಿ ಮೇಲೆ ಒಂದು ಲಾಠಿ ಇಟ್ಟರು. ನಂತರ ನನ್ನ ಗಾಡಿ ಕೀಯನ್ನು ಕಸ್ಕೊಂಡ್ರು. ತಕ್ಷಣಕ್ಕೆ ನನಗೇನು ಮಾಡೋಕ್ಕಾಗಲ್ಲ ಸರ್, ನಾನು ಮೀಡಿಯಾ ಅಂತ ಹೇಳ್ತಾ ಇದ್ದೀನಿ, ಆ ಮಾತನ್ನು ಕೇ ಕೂಡ ಕೇಳಿಸ್ಕೊಳ್ಳಿಲ್ಲ ಅವರು. ಆನಂತರ ಎಲ್ಲರೂ ಸುತ್ತಾ ಇದ್ದಾರೆ, ಮಧ್ಯದಲ್ಲಿ ಪಿ ಎಸ್ ಐ ಇದ್ದಾರೆ. ನಾನು ಸೀದಾ ಹೋದೆ, ಧೈರ್ಯವಾಗೇ ಹೋದೆ. ಇಲ್ಲಾಂದ್ರೆ ಅವ್ರ ಹತ್ರ ಸಿಕ್ಕಾಕೋಬೇಕಾಗತ್ತೆ. ಹೋಗಿ ಸರ್ ಹಿಂಗಿಂಗೆ ಸರ್ ಒಂದು ನ್ಯೂಸ್ ಇದೆ, ಆ ನ್ಯೂಸು ಕವರ್ ಮಾಡೋಕಂದ್ರೆ ನಾನು ಹೋಗ್ತಾ ಇದ್ದೀನಿ, ದಯವಿಟ್ಟು ನನ್ನ ಕೀ ನೀವು ತಗೊಂಡ್ರಿ, ನಂಗೆ ವಾಪಸ್ ಕೊಡಿ ಅಂತ ಹೇಳಿದೆ. ಸೊ ತಕ್ಷಣಕ್ಕೆ ಅವರು ಹಾಂ ಹೌದಾ ಯಾವ ಕೀ ಅಂತ ತಗೊಂಡು ರಾಶಿ ಕೀ ಇಟ್ಕೊಂಡಿದ್ರು, ಎಲ್ಲ ಕೈ ಬೆರಳಲ್ಲೂ ಕೀ ಹಾಕೊಂಡಿದ್ರು. ಯಾವ ಕೀ ನಿಮ್ಮದು ಅಂತ ತಗೊಂಡು ಕೊಟ್ಟರು. ಇದು ನೋಡಿ ಎಲ್ಲ ನೆಲ ಗ್ರೀನ್ ಆಗಿದೆ. ಅಂದರೆ ಇಲ್ಲಿ ಯಾವುದೂ ಗಾಡಿಗಳ ಓಡಾಟ ಇಲ್ಲ, ತುಂಬ ರೇರ್ಲಿ ಓಡಾಡುತ್ತೆ. ಎಲ್ಲ ಆ ಕಡೆಯಿಂದ ರಸ್ತೆ ಇದೆ, ಆ ಸಲುವಾಗಿ ಎಲ್ಲ ಆ ಕಡೆಯಿಂದ ಬರ್ತಾರೆ, ಇಲ್ಲಿಂದ ಯಾವ ಗಾಡಿ ಓಡಾಟ ಇಲ್ಲ. ಬಟ್ ಏನಂತಂದ್ರೆ ನಾವಿಬ್ಬರು ಇಲ್ಲಿ ಈ ಜಾಗಕ್ಕೆ ಅಪರೂಪದ ವ್ಯಕ್ತಿಗಳು. ದಸ ಈಗ ಯಾವ್ದಾರು ದೇವ್ ಹಿಡ್ಕೊಂಡ್ರೆ ನಿಂಗೆ ಎಂತ ಮಾಡ್ತೆ ಹೇಳ. ಸ್ನೇಹಿತರೆ, ಇಲ್ಲೆಲ್ಲರೂ ಚಿರತೆ ಗಿರತೆ ಇದ್ರೆ ಇರ್ಬೋದು ನೋಡಿ. ನೋಡಿ ಆ ಸೂರ್ಯಾಸ್ತ ಆಗ್ತಾ ಇದೆ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಿಮಗೆ ನಮ್ಮ ಭಟ್ಕಳ ಭಾಗದಲ್ಲಿ ಮುಟ್ಟೊಳ್ಳಿ ಅನ್ನೋದು ಒಂಥರ ಸೋಜಿಗ ಅಂತ, ಅಷ್ಟು Like ಎಲ್ಲ ಗುಡ್ಡಗಾಡು ಪ್ರದೇಶ. ನೀವು ಮಲೆನಾಡಿಗೇನು ಹೋಗ್ ಹೋಗ್ತೀರಿ ಅಥವಾ ಕೂರ್ಗ್ ಅಂತ ಜಾಗ ಹೇಗಿರುತ್ತೆ ಹಾಗೆ ಇದೆ. ಬಟ್ ಏನಂತಂದ್ರೆ ಒಂದು ಡಿಫ್ರೆನ್ಸ್ ಇಲ್ಲಿ ವಾತಾವರಣ, ಅಲ್ಲಿ ವಾತಾವರಣಕ್ಕಿರುವಂಥ ಡಿಫ್ರೆನ್ಸ್. ಅಲ್ಲಿ ನಿಮಗೆ ಸಹಜವಾಗಿ ಅಂದರೆ ಸಮುದ್ರ ಮಟ್ಟಕ್ಕಿಂತ ತುಂಬ ಹೈಟಲ್ಲಿರೋ ಕಾರಣಕ್ಕೆ ಆ ಜಾಗದಲ್ಲಿ ತಂಪಾಗೇ ಇರುತ್ತೆ ವಾತಾವರಣ. ಬಟ್ ಈ ಜಾಗದಲ್ಲಿ ಏನಂತಾರೆ, ಇದು ಸಮುದ್ರ ಮಟ್ಟಕ್ಕೆ ಆಲ್ಮೋಸ್ಟ್ ಲೆವೆಲ್ ಆಗಿರೋ ಕಾರಣಕ್ಕೆ ಇಲ್ಲಿ ಹಾಟ್ ಜಾಸ್ತಿ. ಅದು ಬಿಟ್ಟರೆ ನಮ್ಮೂರು ಇದೆಯಲ್ಲ, ಅದು ಸುಂದರವೇ ಸುಂದರ, ಅದ್ರ ಬಗ್ಗೆ ಮಾತೇ ಇಲ್ಲ ರೀ. ಸ್ನೇಹಿತರೆ, ಇವತ್ತಿನ ಈ ಒಂದು ವ್ಲಾಗ್ಸಲ್ಲಿ ಇವಿಷ್ಟು. ನನಗೆ ಮತ್ತೂ ಒಂದು ವಿಚಾರ ನೆನಪಾಯ್ತು ಈಗ. ಅಂದರೆ ಮುಟ್ಟಳ್ಳಿಯಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಜಲಪಾತ ಇದೆಯಂತೆ. ಸೊ ಅದ್ರ ಬಗ್ಗೆ ಯಾವತ್ತೋ ಒಂದ್ಸಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ. ಬಟ್ ಈಗ ಈ ಜಾಗ ನೋಡಿದಾಗ ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿರ್ಬೋದು ಅಂತ ಅನಿಸ್ತಾ ಇದೆ. ಮುಂದೊಂದಿನ ಖಂಡಿತವಾಗಿಯೂ ಆ ಜಾಗಕ್ಕೆ ಹೋಗಿ ಅಲ್ಲಿ ವಿಡಿಯೋ ಮಾಡಿ ಆ ರನ್ಮನ ತಣಿಸುವಂಥ ದೃಶ್ಯ ಕಾವ್ಯವನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ದಾಸ್, ಧನ್ಯವಾದ ಹೇಳ.
Thank you.